ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 46ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಯಾಂತ್ರಿಕ ಜೀವನದ ನಡುವೆ ಒಂದು ದಿನದ ವನಭೋಜನ ಎಲ್ಲರಿಗೂ ಖುಷಿ ತಂದಿತ್ತು. ಯಾವ ಕಾಲ ಆಗಿತ್ತು ನಾವೆಲ್ಲ ಹೀಗೆ ಒಟ್ಟಿಗೆ ಹೊರಗಡೆ ಹೋಗದೆ, ಇನ್ಮೇಲೆ ಆಗಾಗ್ಗೆ ಹೋಗ್ತಾ ಇರಬೇಕು. ಎಲ್ಲರ ಮನದ ಅಭಿಪ್ರಾಯಕ್ಕೆ ಮಾತಿನ ರೂಪ ಕೊಟ್ಟಿದ್ದರು ಲೀಲಾ. ವಾಗೀಶ ವಾರಿಜಾಳನ್ನು ತನ್ನ ಬಳಿಯಲ್ಲೇ ಕೂರಿಸಿಕೊಂಡಿದ್ದ. ಅವನ ಹೆಗಲಿಗೆ ತಲೆಯಿಟ್ಟು ಪುಟ್ಟ ಹುಡುಗಿಯಂತೆ ಕುಳಿತಿದ್ದಳು ವಾರಿಜ. ಮುದ್ದಮ್ಮ, ಮತ್ತೀ ಕಡೆ ಬರೋದು ಯಾವಾಗ? ಹಣೆಯ ಮೇಲೆ ಹರಡಿದ್ದ ಮುಂಗುರುಳನ್ನು ಕಿವಿಯ ಹಿಂದೆ ಸಿಗಿಸುತ್ತಾ ಕೇಳಿದ ವಾಗೀಶ. ಗೊತ್ತಿಲ್ಲ ಎಂದು ಹೇಳುವಷ್ಟರಲ್ಲೇ ವಾರಿಜಾಳ ಗಂಟಲು ಬಿಗಿದಿತ್ತು. ಅಣ್ಣ ತಂಗಿಯ ಬಾಂಧವ್ಯ ಅಲ್ಲಿ ನೆರೆದಿದ್ದವರ ಕಣ್ಣನ್ನು ತೇವಗೊಳಿಸಿತ್ತು. ಅಪ್ಪ ಎನ್ನುತ್ತಾ ಒಳಬಂದಳು ಅದಿತಿ. ಒಳಬಂದವಳು ಸೀದಾ ಅಪ್ಪನ ತೋಳು ಸೇರಿದ್ದಳು. ಮಮತೆಯ ಮುತ್ತೊಂದು ರವಾನೆಯಾಗಿತ್ತು ಮಗಳ ನೊಸಲಿಗೆ. I am proud of you ಮಗಳೇ. ಆ ಮನೆಯ ಹೆಣ್ಣು ಮಗಳ ನೋವಿಗೆ ನೀನು ಸ್ಪಂದಿಸಿದೆಯಲ್ಲ, ಅದು ನನಗೆ ಖುಷಿ ಕೊಡ್ತು. ನಿನ್ನನ್ನು ನನ್ನ ಮಗಳು ಅಂತ ಹೇಳೋಕೆ ಹೆಮ್ಮೆ ಆಗುತ್ತೆ. ಇಷ್ಟು ಕಡಿಮೆ ಸಮಯದಲ್ಲಿ ಅವರನ್ನೆಲ್ಲ ನಿನ್ನೂರು ಅಂತ ಅಂದ್ಕೊಂಡಿಯಲ್ಲ, ಅದು ತುಂಬ ಒಳ್ಳೆಯದು ಎಂದರು. ಹೌದು ಕಣೆ ಅದಿತಿ, ನಾವೆಲ್ಲ ಹೆಮ್ಮೆಯಿಂದ ನಮ್ಮ ಮನೆ ಮಗಳು ಇವಳು ಅಂತ ಹೇಳ್ಕೊಳ್ಳೋವಂಥ ಕೆಲಸ ಮಾಡಿದೀಯ. ನಿಜವಾಗ್ಲೂ ಅಕ್ಕ ಭಾವ ನಿನಗೆ ತುಂಬ ಒಳ್ಳೆಯ ಸಂಸ್ಕಾರ ಕೊಟ್ಟು ಬೆಳೆಸಿದ್ದಾರೆ. ವಾರಣಿ ಕೂಡ ಅದಿತಿಯನ್ನು ಹೊಗಳುವುದರಲ್ಲಿ ಹಿಂದೆ ಬೀಳಲಿಲ್ಲ. ಕೂಸೆ ಬಾಮ್ಮ ಇಲ್ಲಿ, ಸೀತಮ್ಮ ಕರೆದಾಗ ಅದಿತಿ ಅಜ್ಜಿಯ ಕಡೆ ನಡೆದಳು. ತಮ್ಮ ಕೈಯನ್ನು ಗಾಳಿಯಲ್ಲಿ ಆಡಿಸುತ್ತಾ ಅದಿತಿಯ ಮುಖದ ಸುತ್ತ ತಂದು ತಮ್ಮ ತಲೆಯ ಬದಿಗೆ ನೆಟ್ಟಿಗೆ ತೆಗೆದು ಅದಿತಿಯ ದೃಷ್ಟಿ ತೆಗೆದರು ಸೀತಮ್ಮ. ನನ್ನ ಮುದ್ದು ಬಂಗಾರ ಎಂದು ಹೇಳುತ್ತಾ ಮುದ್ದಿಸಿದರು. ನನಗೆ ಇವತ್ತು ವಾರಿಜಾನ ನೋಡಿ ಹೆಮ್ಮೆ ಆಗ್ತಾ ಇದೆ ಎಂದವರೇ ವಾರಿಜಾ ಕಡೆ ತಿರುಗಿ, ಮಗಳನ್ನು ಬಂಗಾರದ ಹಾಗೆ ಬೆಳೆಸಿದೆಯವರು, ಮುತ್ತಿನಂಥ ಮಗುನ ಹೆತ್ತಿದೀಯ ಎಂದರು. ಇಲ್ಲ ಅಮ್ಮ, ಈ ಕ್ರೆಡಿಟ್ ಎಲ್ಲ ಶ್ರೀಗೆ ಸೇರಬೇಕು. ಮಕ್ಕಳನ್ನ ಇಷ್ಟು ಒಳ್ಳೇದಾಗಿ ಬೆಳೆಸಿರೋದು ಶ್ರೀ. ತನ್ನೆಲ್ಲ ಹೊಗಳಿಕೆಯನ್ನು ಒಂದೇ ಮಾತಿನಲ್ಲಿ ಗಂಡನ ಹೆಗಲಿಗೆ ವರ್ಗಾಯಿಸಿದಳು. ಶ್ರೀಕಾಂತ್ ನೋಟ ವಾರಿಜಾ ಕಡೆ ಹರಿದಿತ್ತು. ಅಲ್ಲೊಂದು ಮುಗಿಯದ ಆರಾಧನೆ ಇತ್ತು. ಅಮ್ಮ, ನಾಳೆ ಎಷ್ಟೊತ್ತಿಗೆ ಫ್ಲೈಟು? ಅದಿತಿ ಕೇಳಿದಾಗ, ರಾತ್ರಿ 9ಕ್ಕೆ ಕಣಮ್ಮ, ನಾವು ಇಲ್ಲಿಂದ ಸಂಜೆ 6 ಗಂಟೆ ಹೊತ್ತಿಗೆ ಬಿಟ್ಬಿಡಬೇಕು ಎಂದರು ಶ್ರೀಕಾಂತ್. ಹೊರಡೋ ಮುಂಚೆ ನಮ್ಮ ಮನೆಗೆ ಬಂದು ಕುಂಕುಮ ಇಟ್ಕೊಂಡು ಹೋಗಬೇಕಂತೆ. ಆಮೇಲೆ ಅತ್ತೆನೇ ಫೋನ್ ಮಾಡಿ ಹೇಳ್ತಾರೆ, ಆದರೆ ನಿಮಗೆ ವಿಷಯ ತಿಳಿಸಿರು ಅಂತ ಅತ್ತೆ ಹೇಳಿದ್ರು. ಅದಿತಿ ಹೇಳಿದಾಗ, ನೋಡಿದ್ರಾ, ನಮ್ಮ ಹುಡುಗಿ ನಮ್ಮನೆಗೆ ಬಂದು ಕುಂಕುಮ ಇಟ್ಕೊಂಡು ಹೋಗಿ ಅಂತ ಕರೀತಾ ಇದ್ದಾಳೆ. ಮದುವೆ ಆಗಿ 4 ದಿನ ಆಗಿಲ್ಲ, ಆಗಲೇ ಅಪ್ಪಣ ಗೃಹಿಣಿ ಆಗಿಬಿಟ್ಲು ನಮ್ಮ ಅದಿತಿ, ಛೇಡಿಸಿದರು ಲೀಲಾ. ಅವರ ಮಾತುಗಳಿಗೆಲ್ಲ ಅದಿತಿಯ ಕಿರುನಗೆ ಒಂದೇ ಉತ್ತರ. ಅದಿತಿ ಹೆಚ್ಚು ಮಾತಿನವಳಲ್ಲ. ಅವಳ ಮೌನವನ್ನು ಪೂರ್ತಿಯಾಗಿ ಅರ್ಥ ಮಾಡಿಕೊಂಡವರು ಶ್ರೀಕಾಂತ್ ಒಬ್ಬರೇ. ಮಗಳಿಗೆ ತಮ್ಮಲ್ಲಿ ಏನೋ ಹೇಳಲಿಕ್ಕಿದೆ ಎಂಬುದನ್ನು ಅರ್ಥ ಮಾಡಿಕೊಂಡಿದ್ದರು ಅವಳ ನೋಟದಲ್ಲೇ. ಅದಿತಿ ಪುಟ್ಟ, ಒಂದು ಸಣ್ಣ ವಾಕಿಂಗ್ ಹೋಗಿ ಬರೋಣ ಬಾಮ್ಮ, ಶ್ರೀಕಾಂತ್ ಮಗಳ ಮನದ ಮಾತಿಗೆ ಮಾತಿನ ರೂಪ ಕೊಟ್ಟಿದ್ದರು. ಅಲ್ಲ ಕಾಂತು, ಹೊಸದಾಗಿ ಮದುವೆ ಆಗಿರೋ ಹೆಣ್ಣು ಈ ಹೊತ್ತಲ್ಲಿ ಕತ್ತಲಲ್ಲಿ ವಾಕಿಂಗ್ ಎಲ್ಲ ಯಾಕೆ? ಬೆಳಗ್ಗಿನಿಂದ ಓಡಾಡಿ ಓಡಾಡಿ ಸುಸ್ತಾಗಿರುತ್ತೆ ಹುಡುಗಿ, ಈ ಹೊತ್ತಲ್ಲಿ ಬೇಕಾ? ವಾಗೀಶ ಆಕ್ಷೇಪಣೆ ತೆಗೆದ. ಅವ್ರು ಹೋಗಿ ಬರಲಿ ಅಣ್ಣ, ಅಪ್ಪ ಮಗಳು ಗುಟ್ಟಿನ ಮಾತಾಡೋವಾಗ ಯಾವಾಗಲೂ ಹೀಗೆ ನನ್ನನ್ನು ಬಿಟ್ಟು ಇಬ್ಬರೇ ಹೋಗ್ಬಿಡ್ತಾರೆ. ಇವತ್ತು ನಾನು ನೀನು ಕೂಡ ವಾಕಿಂಗ್ ಹೋಗೋಣ, ಅವ್ರು ಹೋಗೋ ಕಡೆ ಬೇಡ, ಬೇರೆ ದಾರಿಲಿ ಹೋಗೋಣ ಎಂದಳು ವಾರಿಜ ಮೂತಿ ಉಬ್ಬಿಸಿ. ಅವಳ ಮಾತಿಗೆ ನಕ್ಕವರು, ಅದಿತಿನೇ ಅಮ್ಮ ವಾರಿಜಾನೇ ಮಗಳು ಅನ್ನೋ ಹಾಗಿದೆ, ನೀನೇ ಚಿಕ್ಕ ಮಗು ಆಡ್ದಾಗ ಆಡ್ತೀಯಲ್ಲೇ ಎಂದಳು ವಾರುಣಿ. ವಾರುಣಿಯನ್ನು ನೋಡಿ ಮೂತಿ ತಿರುವಿ, ಬಾ ಅಣ್ಣ ನಾವು ಹೋಗೋಣ ಎನ್ನುತ್ತಾ ಶ್ರೀಕಾಂತ್ ಹೋದ ವಿರುದ್ಧ ದಿಕ್ಕಿಗೆ ಹೋದರು ಅಣ್ಣ ತಂಗಿ ಇಬ್ಬರು. ಇತ್ತ ಕೋಮಲಳ ಮನೆಯಲ್ಲಿ, ಇನ್ನೆರಡು ದಿನ ಅಷ್ಟೆ, ಆಮೇಲೆ ನಮ್ಮನೆಗೆ ಬಂದುಬಿಡ್ತೀಯ. ಯಾವಾಗ ನೀನು ನಮ್ಮ ಮನೆಗೆ ಬರ್ತೀಯೋ ಅನ್ಸಿದೆ ಕೋಮಲ, ಲತಾ ಪ್ರೀತಿಯಿಂದ ಹೇಳಿದಾಗ ಕೋಮಲಳ ಹೆತ್ತವರಿಗೆ ಹಾಲು ಕುಡಿದಷ್ಟು ಸಂತೋಷವಾಯಿತು. ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿ ಕಳಿಸುವಾಗ ಹೆತ್ತವರಿಗೆ ಒಂದು ಸಣ್ಣ ಆತಂಕ ಇದ್ದೇ ಇರುತ್ತದೆ. ಹೋದ ಮನೆಯಲ್ಲಿ ಮಗಳಿಗೆ ಸಿಗುವ ಸ್ವಾಗತ ಎಂತಹದೋ, ಅತ್ತೆ ಜೊತೆ ಹೊಂದಾಣಿಕೆ ಆಗುತ್ತೋ ಇಲ್ವೋ, ಇಷ್ಟು ದಿನ ನಮ್ಮ ಕಣ್ಣ ರೆಪ್ಪೆಯಡಿ ಮುದ್ದಾಗಿ ಬೆಳೆದ ಮಗಳು ಹೊಸ ಮನೆ ಜವಾಬ್ದಾರಿಗಳ ನಡುವೆ ಎಲ್ಲಿ ನಲುಗುವಳೋ ಎಂಬ ಪುಟ್ಟ ಯೋಚನೆ ಹೆತ್ತವರ ಮನದಲ್ಲಿ, ಅದರಲ್ಲೂ ಹೆಚ್ಚಾಗಿ ತಾಯಿಯ ಮನದಲ್ಲಿ ಇರುತ್ತದೆ. ಲತಾ ಅವರ ಮಾತಿನಿಂದ ಕೋಮಲಳ ತಾಯಿಗೆ ನೆಮ್ಮದಿಯಿಂದ ನಿಟ್ಟುಸಿರು ಬಿಡುವಂತಾಯಿತು. ಕೋಮಲಾ, ನೀನು ಕಾಲೇಜಿಗೆ ರಾಜೀನಾಮೆ ಕೊಟ್ಟಾಯ್ತಮ್ಮ? ಲತಾ ಕೇಳಿದಾಗ ಕೋಮಲ ತುಸು ಗಲಿಬಿಲಿಗೊಂಡಳು. ಇಲ್ಲ ಅತ್ತೆ, ಅದು ನಾನು ಮುಂದೆ ಕೂಡ ಪೂರ್ತಿ ಹೇಳಲು ಆಗದೆ ಸುಮ್ಮನಾದಳು. ನೋಡಮ್ಮ ಕೋಮಲ, ನಮ್ಮನೆಗೆ ಸೊಸೆಯಾಗಿ ಬಂದೋಳು ನನ್ನ ಮಗನ ಬೇಕು ಬೇಡ ನೋಡ್ಕೊಂಡು ಹೋದರೆ ಸಾಕು, ಹೊರಗೆ ದುಡಿಯೋದೇನು ಬೇಡ, ಮನೆ ಜವಾಬ್ದಾರಿಗಳೇ ಬೇಕಾದಷ್ಟಿರುತ್ತೆ ಎಂದರು. ಕೋಮಲ ತನ್ನ ತಂದೆ ಶಶಿಧರ್ ಕಡೆ ನೋಡಿದಳು. ತನ್ನ ದುಡಿಮೆಯಿಂದ ತಂದೆಗೆ ಒಂದಿಷ್ಟು ಸಹಾಯ ಮಾಡುವ ಮನಸ್ಸಿತ್ತು ಅವಳಿಗೆ. ತಂಗಿ ಶ್ಯಾಮಲಾಳ ಓದು ಮುಗಿಯುವವರೆಗಾದರೂ ಅವರ ಜವಾಬ್ದಾರಿಗೆ ಹೆಗಲು ಕೊಡುವ ಆಸೆ ಇತ್ತು.
ನಮ್ಮ ಕೋಮ್ಲಂಗೂ ಕೆಲಸ ಮಾಡಬೇಕು ಅನ್ನೋ ಇಷ್ಟ ಏನಿಲ್ಲ, ಹೀಗೆ ಸುಮ್ಮನೆ ಕಾಲ ಕಳೆಯಕ್ಕೆ ಹೋಗ್ತಿದ್ಲು ಅಷ್ಟೇ, ತಮಗಾದ ನಿರಾಸೆ ಮುಚ್ಚಿಟ್ಟು ಹೇಳಿದರು ಪಂಕಜ. ಮಗಳ ಸಂಬಳದ ಆಸರೆ ತಪ್ಪಿದಾಗ ಮುಂದೆ ಉಂಟಾಗುವ ತೊಂದರೆ ಅರಿವಿದ್ದರೂ ಮಗಳು ಅತ್ತೆ ಮನೆಗೆ ಬೇಕಾದಂತೆ ಹೊಂದಿಕೊಂಡು ಹೋಗುವುದು ಎಷ್ಟು ಮುಖ್ಯ ಎಂದು ಅರಿತಿದ್ದರು ಅವರು. ಹಾಗಿದ್ದರೆ ಒಳ್ಳೆಯದೇ ಆಯಿತು ಎಂದು ಪಂಕಜಮ್ಮನವರ ಮಾತಿಗೆ ಉತ್ತರಿಸಿ, ಕೋಮಲ, ನಿಂಗೇನು ಬೇಜಾರಿಲ್ಲ ತಾನೇ? ನಿನಗೆ ನಮ್ಮನೇಲಿ ಬೇರೆ ಯಾವುದಕ್ಕೂ ರಿಸ್ಟ್ರಿಕ್ಷನ್ ಇಲ್ಲ. ಆದರೆ ನಮ್ಮನೆ ಸೊಸೆ ಹೊರಗಡೆ ಹೋಗಿ ದುಡಿಯೋದು ಮಾತ್ರ ನನಗಿಷ್ಟ ಇಲ್ಲ ಎಂದರು ಲತಾ. ಕೋಮಲ ಬೇಜಾರಿಲ್ಲ ಎಂಬಂತೆ ಅಡ್ಡಡ್ಡ ತಲೆ ಆಡಿಸಿದರೂ ಒಳಮನ ತನಗೆ ಹೊರಗೆ ಹೋಗಿ ದುಡಿಯುವ ಹಂಬಲ ಇದೆ ಎಂದು ಚೀರಿ ಚೀರಿ ಹೇಳುತ್ತಿತ್ತು. ಏನ್ವರು, ಏನಾದರೂ ಮಾತಾಡೋದಿತ್ತಾ ಕೇಳಿದ ವಾಗೀಶ. ವಾಕಿಂಗ್ ನೆಪ ಹೇಳಿ ಬಂದ ವಾರಿಜಾಳ ಮನದಲ್ಲಿ ಏನೋ ಚಿಂತೆ ಇದೆ ಎಂಬುದಂತೂ ಬಲ್ಲವನಾಗಿದ್ದ. ಹ್ಞೂ ಅಣ್ಣ, ನನಗೆ ಅದಿತಿ ಬಗ್ಗೆನೇ ಯೋಚನೆ ಆಗ್ತಿದೆ ಎಂದಳು ಸಣ್ಣ ದನಿಯಲ್ಲಿ. ಅದಿತಿ ಬಗ್ಗೆನಾ? ಅದಿತಿ ಬಗ್ಗೆ ಯೋಚನೆ ಮಾಡೋಕ್ಕೇನಿದೆ? ಬಂಗಾರದಂಥ ಹುಡುಗನ ಕೈ ಹಿಡ್ದಿದ್ದಾಳೆ, ಮಗಳ ಹಾಗೆ ನೋಡೋ ಅತ್ತೆ, ಆದ್ಯಾನ್ ಕೊರತೆ ನೀಗ್ಸೋ ಅನು, ಅಭಯ್ ಕೂಡ ತುಂಬ ಒಳ್ಳೆ ಹುಡುಗ. ಇನ್ನು ಕೃಷ್ಣಪ್ಪಂದು ಕೂಡ ಏನೂ ಕಿರಿಕಿರಿ ಇಲ್ಲ. ಕೆಲಸ ಕಾರ್ಯ ಇಲ್ಲದೆ ಅಲಿತಾನೆ, ಒಂದಿಷ್ಟು ಇಸ್ಪೀಟ್ ಆಡ್ತಾನೆ ಅನ್ನೋದು ಬಿಟ್ಟರೆ ಬೇರೆ ಇನ್ಯಾವ ದುರಭ್ಯಾಸ ಕೂಡ ಇಲ್ಲ ಅವನಿಗೆ. ಮತ್ತು ನಿನಗೆ ಅದಿತಿ ಬಗ್ಗೆ ಯಾಕೆ ಯೋಚನೆ? ವಾಗೀಶ ವಾರಿಜಾಳ ಯೋಚನೆಯ ದಿಕ್ಕನ್ನು ಅರಿಯದೇ ಹೋದ. ಅದು ಅಣ್ಣ, ಆದಿತ್ಯ ಅವ್ರ ಮನೆ ಆರ್ಥಿಕ ಪರಿಸ್ಥಿತಿ ಎಂದು ಹೇಳಿ ನಿಲ್ಲಿಸಿದಳು. ವಾಗೀಶನಿಗೆ ಈಗ ವಾರಿಜಾಳ ಚಿಂತೆಯ ಜಾಡು ಸಿಕ್ಕಿತು. ಅಣ್ಣ, ಅದಿತಿ ಅವಶ್ಯಕತೆಗಳು ತುಂಬ ಕಡಿಮೆ. ಬೇರೆ ಹೆಣ್ಮಕ್ಳ ಥರ ಶಾಪಿಂಗು, ಪಾರ್ಲರು ಅಂತೆಲ್ಲ ಯಾವಾಗಲೂ ತಿರ್ಗಲ್ಲ. ಆದರೆ ಅವಳ ಚಾಯ್ಸ್ ಮಾತ್ರ ಯಾವಾಗಲೂ ತುಂಬ ಕ್ಲಾಸ್. ಅವಳು ಉಪಯೋಗಿಸೋ ಬಟ್ಟೆ, ಪರ್ಫ್ಯೂಮ್, ಬಳಸೋ ಕಾಸ್ಮೆಟಿಕ್ ಎಲ್ಲ ತುಂಬ ದುಬಾರಿ ಇದ್ದೆ. ಅವಳಿಗೆ ಮೊದಲಿಂದನೂ ಅದೇ ಅಭ್ಯಾಸ. ಅವಳು ಇಂಥದ್ದು ಬೇಕು ಅಂತ ಕೇಳೋ ಮೊದಲೇ ಶ್ರೀ ಅದನ್ನು ತಂದು ಅವಳ ಮುಂದೆ ಹಿಡಿದಿರ್ತಿದ್ರು. ಅಂಥದ್ದೆಲ್ಲ ಆದಿತ್ಯನ ಸಂಬಳದಿಂದ ಅಥವಾ ಅವ್ರ ತೋಟದಿಂದ ಬರೋ ದುಡ್ಡಿಂದ ನಿಭಾಯಿಸೋಕ್ಕಾಗೋದೇ ಇಲ್ಲ ಅಣ್ಣ. ಜೊತೆಗೆ ಅದಿತಿಗೆ ಕೆಲಸಕ್ಕೆ ಹೋಗೋದು ಕೂಡ ಅಷ್ಟೇನು ಇಷ್ಟ ಇರಲಿಲ್ಲ. ಅವಳು ಯಾವಾಗ್ಲೂ ಗೃಹಿಣಿಯಾಗಿರಬೇಕು ಅನ್ನೋದನ್ನೇ ಇಷ್ಟಪಡ್ತಾಯಿದ್ಲು. ಎಷ್ಟೋ ಸಾರಿ ಅವಳು ಹೇಳಿದಾಳೆ, ಮಕ್ಕಳಿಗೆ ಪಾಠ ಮಾಡೋದಿಷ್ಟ ಅನ್ನೋ ಕಾರಣಕ್ಕೆ ಮಾತ್ರ ನಾನು ಕೆಲಸಕ್ಕೆ ಹೋಗ್ತಾ ಇರೋದು, ನಂಗೆ ಮಕ್ಕಳಾದ ಮೇಲೆ ನಾನು ಆರಾಮಾಗಿ ಮನೇಲಿರ್ತೀನಿ ಅಂತ. ಹಾಗಿದ್ದಾಗ ಎಂದು ನಿಟ್ಟುಸಿರು ಬಿಟ್ಟಳು. ಪ್ರೀತಿ ಇದ್ದಾಗ ಇದೆಲ್ಲ ದೊಡ್ಡ ವಿಷಯ ಅನ್ಸಲ್ಲವರು, ಹೆಣ್ಮಕ್ಳು ಹೊಂದ್ಕೊಂಡು ಹೋಗ್ತಾರೆ ಎಂದ ವಾಗೀಶ. ಅವನಿಗೆ ಅದಕ್ಕಿಂತ ಹೆಚ್ಚಿಗೆ ಏನೂ ಹೇಳಲು ತೋಚಲಿಲ್ಲ.
ಅದೇ ಅಣ್ಣ, ನಮ್ಮ ಅದಿತಿ ಹೊಂದ್ಕೊಂಡು ಬಾಳಬೇಕಾಗತ್ತೆ, ಅಂದ್ಕೊಂಡು ಹಾಗೆ ಬಾಳೋಕ್ಕಾಗಲ್ಲ ಅನ್ನೋದೇ ನನ್ನ ಬೇಜಾರು ನನಗೆ ಎಂದಳು. ಅವಳಿಗೆ ಏನೂ ಸಮಾಧಾನ ಹೇಳಲು ತೋಚದೆ ಸುಮ್ಮನೆ ಅವಳ ಜೊತೆ ಹೆಜ್ಜೆ ಹಾಕಿದ ವಾಗೀಶ. ಏನು ಪುಟ್ಟಿ, ಏನು ಯೋಚನೆ ನಡೀತಾ ಇದೆ ಈ ಪುಟ್ಟ ತಲೆಯಲ್ಲಿ? ಶ್ರೀಕಾಂತ್ ಅದಿತಿಯ ಮೌನ ಕಂಡು ಕೇಳಿದರು. ವಾಕಿಂಗ್ ನೆಪದಲ್ಲಿ ನಿಮಿಷಗಳ ಕಾಲ ಒಟ್ಟಿಗೆ ಇದ್ದರೂ ಅದಿತಿ ಒಂದು ಅಕ್ಷರ ಕೂಡ ಮಾತನಾಡಿರಲಿಲ್ಲ. ಅಪ್ಪ, ಅದು ಆದ್ಯ ಎಂದಷ್ಟೇ ಹೇಳಿ ನಿಲ್ಲಿಸಿದಳು. ಆದ್ಯ? ಆದ್ಯನ ಬಗ್ಗೆ ಏನಮ್ಮ? ಕುತೂಹಲದಿಂದ ಕೇಳಿದರು ಶ್ರೀಕಾಂತ್. ಆದ್ಯ ಆದಿತ್ಯನ ಪ್ರೀತಿಸ್ತಾ ಇದ್ದಾಳಪ್ಪ ಎನ್ನುತ್ತಾ ಮುಖ ಮುಚ್ಚಿಕೊಂಡು ಅಳತೊಡಗಿದಳು ಅದಿತಿ. ಅದಿತಿ, ಏನು ಹೇಳ್ತಾ ಇದೀಯಮ್ಮ? ನಿನ್ನ ಮಾತಿನರ್ಥ ಆದಿತ್ಯ ಮತ್ತು ಆದ್ಯ ಎಂದು ಹೇಳಿ ಅಲ್ಲಿಯೇ ನಿಂತರು ಶ್ರೀಕಾಂತ್. ಇಲ್ಲಪ್ಪ, ಅದು ಹಾಗಲ್ಲ, ನಾನು ಕೂಡ ಮೊದಲು ಹಾಗೆ ಅಂದ್ಕೊಂಡಿದ್ದೆ ಎಂದವಳ ಮಾತು ಕತ್ತರಿಸಿ, ಅದಕ್ಕೆ ಆದಿತ್ಯನ ಬದಲು ಸಿದ್ಧಾರ್ಥನ ಜೊತೆ ಮದುವೆಗೆ ಒಪ್ಪಿದ್ದ ನೀನು ಎಂದರು ಶ್ರೀಕಾಂತ್. ಹೌದಪ್ಪ, ನಾನು ಆದಿ ಮತ್ತು ಆದ್ಯ ಒಬ್ರನ್ನೊಬ್ಬರು ಪ್ರೀತಿಸ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ನನಗಿವತ್ತು ಗೊತ್ತಾಯಿತು ಆದಿತ್ಯ ಮದುವೆಗೆ ಮುಂಚಿಂದನೂ ನನ್ನನ್ನೇ ಪ್ರೀತಿಸ್ತಾ ಇದ್ರು ಅಂತ. ಜೊತೆಗೆ ನನ್ನ ಮದುವೆ ದಿನ ಈ ಊರನ್ನೇ ಬಿಟ್ಟು ಹೋಗೋ ಯೋಚನೆ ಕೂಡ ಮಾಡಿದ್ರಂತೆ. ನನ್ನನ್ನು ಮದುವೆ ಆಗದೇ ಇದ್ದಿದ್ರೂ ಅವರು ಆದ್ಯನಂತೂ ಮದುವೆ ಆಗ್ತಾ ಇರಲಿಲ್ಲ. ಆದರೆ ಆದ್ಯ ಎನ್ನುತ್ತಾ ಬಿಕ್ಕಿದಳು. ಶ್ರೀಕಾಂತ್ ಮಗಳನ್ನು ಬಳಸಿ ಹಿಡಿದು ಅವಳ ಬೆನ್ನ ಮೇಲೆ ಕೈಯಾಡಿಸುತ್ತಾ ಸಮಾಧಾನ ಮಾಡುವ ಪ್ರಯತ್ನ ಮಾಡಿದರು. ಅಪ್ಪ ಪ್ಲೀಸ್ ಅಪ್ಪ, ಆದ್ಯನ ಕಡೆ ಗಮನ ಕೊಡಿಪ್ಪ. ಅವಳು ಆದಿತ್ಯನ ತುಂಬ ಪ್ರೀತಿಸ್ತಿದ್ದಾಳಪ್ಪ, ಅದು ನನಗೆ ಗೊತ್ತಿದೆ. ಅವಳಿಗೆ ತುಂಬ ನಿರಾಸೆ ಆಗಿರುತ್ತೆ, ತುಂಬ ನೋವಲ್ಲಿರ್ತಾಳಪ್ಪ ಅವಳು. ಅವಳನ್ನು ಆ ನೋವಿಂದ ನೀವೇ ಹೊರಗೆ ತರಬೇಕಪ್ಪ ಎಂದಳು. ಅದಿತಿ ಎನ್ನುತ್ತಾ ಇನ್ನೂ ಹಸಿಯಾಗಿದ್ದ ಅವಳ ಕಣ್ಣುಗಳನ್ನು ಒರೆಸಿದರು ಶ್ರೀಕಾಂತ್. ನೀನೇನು ಯೋಚನೆ ಮಾಡಬೇಡಮ್ಮ, ಆದ್ಯ ಕಡೆ ನಾನು ಗಮನ ಕೊಡ್ತೀನಿ, ನೀನು ನಿನ್ನ ಹೊಸ ಜೀವನದ ಕಡೆ ಗಮನ ಕೊಡು. ಆದಿತ್ಯನಂಥ ಗಂಡ, ಸೌಭಾಗ್ಯಮ್ಮನಂಥ ಅತ್ತೆ ಸಿಕ್ಕಿರೋದು ನಿನ್ನ ಪುಣ್ಯ. ಅವನ ಜೊತೆ ನೆಮ್ಮದಿಯಿಂದ ಸಂಸಾರ ಮಾಡು. ಆದ್ಯನ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡ, ನಾನು ನೋಡ್ಕೊಳ್ತೀನಿ ಎಂದರು ಮಮತೆಯಿಂದ ಅವಳ ತಲೆ ನೇವರಿಸುತ್ತಾ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಆತ್ಮೀಯ ಕೇಳುಗರೆ, ವಾರಿಜಾಳ ಚಿಂತೆ ಸ್ವಲ್ಪ ಅತಿಯಾಯಿತು ಅನ್ನಿಸ್ತಾ ಇದೆಯಾ? ಅಥವಾ ತಾಯಿಯಾದೋಳು ತನ್ನ ಮಕ್ಕಳ ಸಣ್ಣ ಸಣ್ಣ ಸುಖದ ಬಗ್ಗೆ ಕೂಡ ಯೋಚನೆ ಮಾಡೋದು ಸಹಜ ಅನಿಸುತ್ತಾ? ವಾರಿಜ ಬಗ್ಗೆ ನಿಮ್ಗೇನು ಅನಿಸುತ್ತೆ? ಕಾಮೆಂಟ್ನಲ್ಲಿ ಹೇಳ್ತೀರಾ ಅಲ್ವಾ? ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ತಾ ಪ್ರೋತ್ಸಾಹಿಸಿ. ಧನ್ಯವಾದಗಳು.